ಸ್ನೇಹಿತರೆ ನಮಸ್ಕಾರ, welcome to Yuvaraitha Anekal. ಸ್ನೇಹಿತರೆ, ನಾನಿವತ್ತು Chintamani cow market, Chikkaballapur district, Chintamani town ಪಕ್ಕದಲ್ಲಿ ನಡೆಯುವಂಥ ಹಸು ದನ ಮಾರುಕಟ್ಟೆಗೆ ಬಂದಿದ್ದೀನಿ. ಸ್ನೇಹಿತರೆ, ಇವತ್ತು ಒಳ್ಳೊಳ್ಳೆ ಹಸುಗಳ ಹತ್ರ ಬಂದಿದ್ದಾವೆ. ಯಾವ ಸೈಜ್ ಹಸುಗಳು ಬಂದಿವೆ, ಯಾವ ಜೊತೆ ಹಸುಗಳು ಬಂದಿದ್ದಾವೆ, ಏನೇನು ರೇಟು ಅಂತ ತಿಳ್ಕೊಂಡು ನಿಮಗೆ ಮಾಹಿತಿ ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡಿಬಿಡಿ, ನೋಡ್ತಾ ಹೋಗಿ. ಇವತ್ತು ಒಳ್ಳೊಳ್ಳೆ ಹಸುಗಳು ಬಂದಿದ್ದಾವೆ, ಎಲ್ಲ ಇನ್ಫಾರ್ಮೇಷನ್ ಕೊಡ್ತೀನಿ. ನೋಡ್ಬೋದು ನೀವು, ಒಂದಕ್ಕಿಂತ ಒಂದು ಚೆನ್ನಾಗಿದ್ದಾವೆ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹೀಗೆ ಹೆಚ್ಚೆಚ್ಚು ವಿಡಿಯೋಗಳನ್ನ ಹಾಕ್ತಾ ಇರ್ತೀನಿ, ನೋಡ್ತಾ ಇರಿ. ಈಗ ಬನ್ನಿ, ಇಲ್ಲೊಂದು ಹಸು ಇದೆ, ತುಂಬ ಚೆನ್ನಾಗಿದೆ, ನೋಡೋಣ ಬನ್ನಿ ಏನು ರೇಟ್ ಹೇಳ್ತಾರೆ, ಎಷ್ಟು ತಿಂಗಳಾಗಿದೆ ಏನು ಅಂತ. ಇಲ್ಲೆಲ್ಲ ತುಂಬ ಹಸುಗಳಿವೆಲ್ಲ ನೀವು ನೋಡ್ಬೋದು, ತೋರಿಸ್ತೀನಿ ನೋಡಿ. ಎಲ್ಲ ತುಂಬ, ಎಲ್ಲ ಒಂದು 15 ದಿವಸದಲ್ಲಿ 20 ದಿವಸದಲ್ಲಿ ಒಂದು ತಿಂಗಳ ಒಳಗಡೆ ಕರುಗಳಾಕೋಂಥ ಹಸುಗಳು, ಎಲ್ಲ ಭಾರಿ ಹಸುಗಳಿದ್ದಾವೆ. ಬನ್ನಿ ಕೇಳೋಣ, ರೇಟ್ ಇದೆ. ಇಲ್ಲಿ ರೈತರಿದ್ದಾರೆ, ಕೇಳಿ ರೇಟ್ ತಿಳ್ಕೊಳ್ಳೋಣ ಬನ್ನಿ. ಫಸ್ಟೇ ರೈತರು, ನಮ್ಮ ರೈತರಿದ್ದಾರೆ, ಸ್ಮೈಲ್ ಕೊಡ್ತಾ ಇದ್ದಾರೆ. ಅಣ್ಣ ನಮಸ್ಕಾರ, ಯಾವರಿಂದ ಬಂದಿದ್ದೀರಣ್ಣ?
ಹೇಳಿ. ಇಲ್ಲಿ ಶ್ರೀನಿವಾಸಪುರ.
ಶ್ರೀನಿವಾಸಪುರದಿಂದ ಬಂದಿದ್ದೀರಾ ಅಣ್ಣ? ಹಸು ಹೇಳ್ತಾ ಇದ್ದೀರಾ ರೇಟ್ ಅಣ್ಣ?
1.65.
1.65 ಹೇಳ್ತಾ ಇದ್ದೀರಾ. ಎಷ್ಟು ತಿಂಗಳಣ್ಣ ಫಲ? ಎಷ್ಟು ತಿಂಗಳಣ್ಣ?
ಇನ್ನು ರೆಡಿ.
ರೆಡಿ ಇದೆ ಕರೋಕಕ್ಕೆ ಅಂತ ಹೇಳ್ತಾ ಇದ್ದಾರೆ. 1,65,000 ಆದ್ರೆ ಹೇಳ್ತಾ ಇದ್ದಾರೆ. ಎಷ್ಟೆಷ್ಟು ಲೀಟ್ರ್ ಆಗುತ್ತಣ್ಣ ಹಾಲು?
ಒಂದು 14, 15.
ಒನ್ ಟೈಮ್ಗೆ 14-15 ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಎಷ್ಟಲ್ಲ ಅಣ್ಣ? ಎಷ್ಟಲ್ಲು?
ಆರಲ್ಲು.
ಆರಲ್ಲು, 14-15 ಒಂದು ಟೈಮ್ಗೆ ಅಂತ ಹೇಳ್ತಾ ಇದ್ದಾರೆ. ನೋಡ್ಬೋದು ನೀವು, ತೋರಿಸ್ತೀನಿ. 1,65,000 ಆದರೆ ಹೇಳ್ತಾ ಇದ್ದಾರೆ. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಜಾಗಗಳಿರೋದಿಲ್ಲ, ಡೀಟೇಲ್ಸಾಗಿ ತೋರ್ಸೋಕ್ಕಾಗೋದಿಲ್ಲ. ಎಷ್ಟು ಆದರೆ ನನ್ನ ಕೈಯಲ್ಲಿ ಅಷ್ಟು ಕವರ್ ಮಾಡಿ ತೋರಿಸ್ತೀನಿ ನೋಡಿ ನೋಡಿ. ಅಣ್ಣ ಎಷ್ಟಾದ್ರೆ ಕೊಡ್ತೀರಣ್ಣ ಫೈನಲು?
1.45.
ನೋಡಿ ಸ್ನೇಹಿತರೆ, 1.45 ಆದರೆ ಫೈನಲ್ಲು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಆರಲ್ಲು 1,45,000 ಫೈನಲ್ ರೇಟ್ ಅಂತ ಯಜಮಾನರು ಶ್ರೀನಿವಾಸಪುರದಿಂದ ಬಂದಿದ್ದಾರೆ, ಹೇಳ್ತಾ ಇದ್ದಾರೆ. ಈಗ ಪಕ್ಕದಲ್ಲಿ ಇನ್ನೊಂದಿದೆ. ಅಣ್ಣ ನಮಸ್ಕಾರ. ನಮಸ್ಕಾರ ಅಣ್ಣ,
మీరు బాగున్నారా?
ಯಾವರಿಂದ ಬಂದಿರಣ್ಣ?
ಶ್ರೀನಿವಾಸಪುರ.
ನಿಮ್ಮದು ಶ್ರೀನಿವಾಸಪುರನಾ? ಎಷ್ಟು ಹೇಳ್ತಾ ಇದ್ದೀರಣ್ಣ ರೇಟ್ ಹಸು? ಎಷ್ಟು ಹೇಳ್ತಾ ಇದ್ದೀರಾ ಹಸು? ಎಷ್ಟು ಹೇಳ್ತಾ ಇದ್ದೀರಾ ರೇಟು?
1.20, 1.40.
ಇದು 1.20 ಹೇಳ್ತಾ ಇದ್ದೀರಾ?
1.40.
1,40,000. ಎಷ್ಟಲ್ಲ ಅಣ್ಣ?
ಆ ಕಡೆ.
ಕಡೆಗಳು ಅಂತ ಹೇಳ್ತಾ ಇದ್ದಾರೆ. 1,40,000 ಹೇಳ್ತಾ ಇದ್ದಾರೆ. ಫೈನಲ್ ರೇಟ್ ಅಣ್ಣ ಎಷ್ಟಾದರೆ ಕೊಟ್ಬಿಡ್ತೀರಾ ಫೈನಲ್ ರೇಟು?
ಹೇಳಿದೆ.
ಫೈನಲ್ ರೇಟು 130.
ಹೇಳ್ದೆ. ఇట్లంటే
1,30,000 ಆದರೆ ಕೊಟ್ಬಿಡ್ತಾರಂತೆ. ಎಷ್ಟಲ್ಲ ಅಣ್ಣ ಕಡೆಗ್ಲಾ? ಎಷ್ಟಲ್ಲ ಅಣ್ಣ ಇದು? ಎಷ್ಟಲ್ಲ?
ಸರಿಗಟ್ಟೈತೆ. ಮೂರನೇ ಸೋಲು.
ఎక్కడ పోయేదా?
ಹಾಂ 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 ಸರಿ, ಮೂರನೇ ಸೋಲಾ? ಮೂರನೇ ಸೋಲು ಸರ್ಗಟ್ಟೈತೆ ಅಂತ ಹೇಳ್ತಾ ಇದ್ದಾರೆ.
ఏయ్ షెడుపుకురా షెడతావు.
1,30,000 ಆದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇದು 1.20 ಅಣ್ಣ ಹೇಳಿದ್ದು.
ఊరు చూసిందేసి షెడేది నువ్వే.
ಫೈನಲ್ ರೇಟ್ ಅಣ್ಣ ಇದು?
1 ಲಕ್ಷ.
1 ಲಕ್ಷ ರೂಪಾಯಿ ಫೈನಲ್ ರೇಟು. ಎಷ್ಟಿದೆ ಅಣ್ಣ ಹಾಲು ಇದರಲ್ಲಿ?
ಇಲ್ಲ, ತುಂಬು.
ತುಂಬ. ಇವಾಗ ಫಸ್ಟ್ನೇ ಸೋಲಾ?
ఒక ఇట్లా ఇట్లా ఇట్లా
ಮೂರನೇ ಸೋಲು.
ಮೂರನೇ ಸೋಲು ಅಲ್ಲ, ಫಸ್ಟ್ ಎಷ್ಟು, ಎರಡನೇ ಸೋಲು ಎಷ್ಟಾಯ್ತು ಹಾಲು?
అట్లా వచ్చేది లాస్ట్కి. అదే అయ్యేది లాస్ట్.
12 13 ಬಂದೈತೆ.
12 13 ಬಂದೈತೆ ಒಂದು ಟೈಮ್ಗೆ. ಇದಣ್ಣ
మడ్డప్పు.
ಯಾವುದು?
ಇದು ಇದು ಇದೆ, ಇದು 12 12 ಬಂದೈತೆ.
ಅದು 12 12 ಬಂದಿದೆ.
ಇದೆಷ್ಟಲ್ಲ?
ಅದು ಸರಿಗಟ್ಟೈತೆ.
ಅದು ಸರಿಗಟ್ಟೆ, ಎಲ್ಲ ಸರಿಗಟ್ಟು ಅಂತ ಹೇಳ್ತಾ ಇದ್ದಾರೆ. ಇದು 12 12 ಲೀಟ್ರ್ ಬಂದೈತೆ ಅಂತ ಟೈಮ್ಗೆ. ಇದು
ಇದು 13 14.
13 14 ಬಂದೈತೆ ಅಂತ ಹೇಳ್ತಾ ಇದ್ದಾರೆ. ಅದೆಷ್ಟು ಕೊಡ್ತೀರಣ್ಣ ಫೈನಲ್ ರೇಟು? ಎಷ್ಟಾದರೆ ಕೊಡ್ತೀರಾ?
ಲಕ್ಷ ರೂಪಾಯಿ ಅದು ಲಾಸ್ಟ್ ಫೈನಲ್.
1 ಲಕ್ಷ ರೂಪಾಯಿ. ಇದಾದರೆ ಒಂದು 10,000 ಕಮ್ಮಿ, 1,30,000 ಆದರೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಮುಂದೆ ಬಂದರೆ ಫಸ್ಟ್ನೇ ಸೋಲಣ್ಣ
ಫಸ್ಟ್ನೇ ಸು.
ಏನು ಹೇಳ್ತಾ ಇದ್ದಾರೆ ರೇಟು?
ಜೋಡಿನಾ?
ಜೋಡಿ
ಜೋಡಿ 1.95 ಹೇಳ್ತಾ ಇದ್ದೀರಾ.
1.95? ನೋಡಿ ಸ್ನೇಹಿತರೆ, ಜೋಡಿ 1,95,000 ಆದರೆ ಹೇಳ್ತಾ ಇದ್ದಾರೆ.
ಇನ್ನೂ ಅಲ್ಲಿ ಹಾಕಿಲ್ಲ.
ಇನ್ನೂ ಅಲ್ಲ ಹಾಕಿಲ್ಲ,
ಬಿದ್ದಿಟ್ಟು.
ಇನ್ನೂ ಅಲ್ಲ ಹಾಕಿಲ್ಲ. 1,95,000 ಆದರೆ ಹೇಳ್ತಾ ಇದ್ದಾರೆ. ಫಸ್ಟ್ನೇ ಸೂಲು ನೋಡ್ಬೋದು. ಫೈನಲ್ ರೇಟ್ ಎಷ್ಟು? ಎರಡು ಎಷ್ಟಾದರೆ ಕೊಡ್ತೀರಣ್ಣ?
ಫೈನಲ್ 1.70, 1.65.
1.65, 1.70 ಬಂದರೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡ್ಬೋದು. ಸುತ್ತು ತೋರ್ಸೋಣ ಅಂದರೆ ಜಾಗ ಇಲ್ಲಿ ಇರೋದಿಲ್ಲ. ನೀವು ನೋಡ್ಬೋದು. ಹಾಗೆ ಹಾಗೆ ಮುಂದೆ ಬಂದರೆ ಇನ್ನೂ ಒಂದು ಇದೆ. ಅಣ್ಣ, ಯಾವರಿಂದ ಬಂದಿದ್ದೀರಾ?
ಶ್ರೀನಿವಾಸಪುರಣ.
ನಿಮ್ಮದು ಶ್ರೀನಿವಾಸಪುರನೇನಾ? ನೋಡಿ ಸ್ನೇಹಿತರೆ, ಇವರು ಶ್ರೀನಿವಾಸಪುರದಿಂದ ಬಂದಿದ್ದಾರೆ. ಅಣ್ಣ, ಏನು ಹೇಳ್ತಾ ಇದ್ದೀರಾ ಜೊತೆ?
ಅಣ್ಣ, ಜೊತೆನ 3.20 ಹೇಳ್ತಾ ಇದ್ದೀವಿ.
3.20? ನೋಡಿ ಸ್ನೇಹಿತರೆ, ಜೊತೆ 3,20,000 ಆದರೆ ಹೇಳ್ತಾ ಇದ್ದಾರೆ. ನೋಡ್ಬೋದು. ಎಷ್ಟಲ್ಲ ಅಣ್ಣ?
ಅಣ್ಣ, ಎರಡಲ್ಲೂ ನಾಲ್ಕಲ್ಲು.
ಇದು ಬಂದು ಎರಡಲ್ಲು, ಇದು ಬಂದು ನಾಲ್ಕಲ್ಲು ಅಂತ ಹೇಳ್ತಾ ಇದ್ದಾರೆ.
ಇದು ನಾಲ್ಕಲ್ಲು.
ಅಣ್ಣ, ಫೈನಲ್ ಎಷ್ಟಾದರೆ ಕೊಡ್ತೀರಾ ಫೈನಲ್ ರೇಟು?
ಒಂದೊಂದ ಎರಡನ?
ಎರಡು ಕೇಳಿ, ಎರಡು 3.20 ಹೇಳಿದ್ದಾರೆ. ಫೈನಲ್ ಏನು ರೇಟ್ ಆದರೆ ಕೊಡ್ತೀರಾ ಅಂತ ಕೇಳ್ತಾ ಇದ್ದೀನಿ.
2.95.
2.90 ಆದರೆ ಕೊಟ್ಬಿಡ್ತೀರಾ? 2,90,000 ಆದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಒಂದು ನಾಲ್ಕಲ್ಲು, ಒಂದು ಎರಡಲ್ಲು ಅಂತ ಹೇಳ್ತಾ ಇದ್ದಾರೆ. ಯಾರು ಎಷ್ಟೆಷ್ಟು ಐತೆ ಅಣ್ಣ ಹಾಲು? ಎಷ್ಟೆಷ್ಟಿತ್ತು ಹಾಲು? ಎಷ್ಟೆಷ್ಟಿತ್ತು?
ಫಸ್ಟು ಇದು ಒಂದೊಂದು ಹಸು ದಿವಸಕ್ಕೆ 25 ಲೀಟರ್ ಹಾಲು ಕರೀತದೆ.
ಹಾಂ, ಒಂದೊಂದು ಹಸು ದಿವಸಕ್ಕೆ 25 ಲೀಟ್ರ್ ಹಾಲು ಆದರೆ ಕೊಡುತ್ತೆ. ನೋಡಿ ಸ್ನೇಹಿತರೆ, ಒಂದು ದಿವಸಕ್ಕೆ ಒಂದೊಂದು ಹಸು 25 ಲೀಟ್ರ್ ಹಾಲಾದರೆ ಕೊಡುತ್ತಂತೆ. 2,90,000 ಆದರೆ ಫೈನಲ್ ಹೇಳ್ತಾ ಇದ್ದಾರೆ. ನೋಡ್ಬೋದು. ಏನೋ ಎಷ್ಟು ದಿನದಲ್ಲಿ ಕರು ಹಾಕುತ್ತಣ್ಣ ಎಲ್ಲ?
ಇನ್ನೊಂದು 10-10 ದಿವಸ ಟೈಮ್ ಇದೆ.
ಅಷ್ಟೇ, 10 ದಿನ ಟೈಮ್ ಇದೆ, ಕರು ಹಾಕುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಹಣ ಇದು ನಿಮ್ಮದೇನಾ?
ಹಾಂ.
ಸ್ನೇಹಿತರೆ, ಇದು ತುಂಬ ಚೆನ್ನಾಗಿದೆ.
ಅಣ್ಣ, ಇದೇನು ರೇಟ್ ಹೇಳ್ತಾ ಇದ್ದೀರಾ?
ನಾವು 1.25 ಹೇಳ್ತೀವಿ.
1.25? ಇದು ಎಷ್ಟನೇ ಸಲ ಅಣ್ಣ?
ಇದು ಫಸ್ಟ್ ಸೋಲು.
ಫಸ್ಟುಲಯ ಫಸ್ಟುಲು 1,25,000 ಆದರೆ ಹೇಳ್ತಾ ಇದ್ದಾರೆ. ನೋಡ್ಬೋದು ನೀವು. ಅಣ್ಣ, ಫೈನಲ್ ರೇಟು ಎಷ್ಟಾದರೆ ಕೊಟ್ಬಿಡ್ತೀರಣ್ಣ ಇದು?
ಫೈನಲ್ 1.15 ಆದರೂ ಕೊಡ್ತೀವಿ.
1,15,000 ಆದರೆ ಫೈನಲ್ ರೇಟ್ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಇದು ಫಸ್ಟ್ನೇ ಸೂಲು. ಇನ್ನು ಅಲ್ಲಿ ಹಾಕಿಲ್ಲ ಅಣ್ಣ?
ಎರಡಲ್ಲ.
ಎರಡಲ್ಲಿ ಹಾಕಿದ್ಯಾ? ನಾವು ಎರಡಲ್ಲೂ ಅಂತ ಹೇಳ್ತಾ ಇದ್ದಾರೆ. ನೋಡ್ಬೋದು ನೀವು. ಹಾಗೆ ತುಂಬ ಹಲವಾರು ಹಸುಗಳಾದರೆ ಬಂದಿದ್ದಾವೆ ಸ್ನೇಹಿತರೆ. ಎಲ್ಲ ಎಷ್ಟಾದರೆ ಎಷ್ಟು ತಿಳ್ಕೊಂಡು ಪ್ರಯತ್ನ ಮಾಡ್ತೀರಣ್ಣ.
95.
ಇದಾ?
ಹ್ಞೂ.
ಎಷ್ಟಲ್ಲ ಅಣ್ಣ?
ಅಲ್ಲಿ ಕಡೆ.
ಕಡೆಯಲ್ಲೂ ಅಂತ ಹೇಳ್ತಾ ಇದ್ದಾರೆ. 95,000 ರೇಟ್ ಆದರೆ ಹೇಳ್ತಾ ಇದ್ದಾರೆ. ನೋಡ್ಬೋದು ನೀವು. ಅಣ್ಣ, ಫೈನಲ್ ಎಷ್ಟಾದರೆ ಕೊಟ್ಬಿಡ್ತೀರಾ?
80 ಮೇಲೆ ಆದ್ರೆ.
80,000 ಮೇಲೆ ಬಂದರೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಎಷ್ಟಿದೆ ಅಣ್ಣ ಹಾಲು ಒಂದು ಟೈಮ್ಗೆ?
ಅಣ್ಣ, ಫಲ ಫಲದ 10, 10, 12 ಕರ್ದೈತೆ.
10, 10, 12 ಕರೆದಿದೆ ಹಿಂದೆ ಅಂತ ಹೇಳ್ತಾ ಇದ್ದಾರೆ. ಫೈನಲು 80ರ ಮೇಲೆ ಬಂದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇದಣ್ಣ ಪಕ್ಕದ?
ಅಣ್ಣ, ಇದು ಎರಡನೇ ಸೋಲು.
ಇದು ಎರಡನೇ ಸೂಲಾ? ಎಷ್ಟಲ್ಲು?
85 ಹೇಳ್ತೀನಿ.
ಎಷ್ಟಲ್ಲು?
ಅಲ್ಲಿ ಕಡೆ.
ಅಲ್ಲಿ ಕಡೆಗಳು. ಎಷ್ಟಣ್ಣ ಫೈನಲ್ ರೇಟು?
ಫೈನಲ್ ರೇಟು 75 ಆದ್ರೆ.
75,000 ಆದರೆ ನೋಡಿ ಸರ್, ಜೆರ್ಸಿ ಇದೆ. 75,000 ಆದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಇದು ಕರೆದಿದೆ ನಾಲು?
ಕನ್ಪಟ್ಟಲ್ಲಿ 9 10 ಕರ್ದೈತೆ.
9 ಹೊತ್ತು ಕರೆದೈತೆ. ಕನ್ಪಡಿನಲ್ಲಿ 9 ಹೊತ್ತು ಕರೆದಿದೆ ಅಂತ ಹೇಳ್ತಾ ಇದ್ದಾರೆ. 75,000 ಆದರೆ ಫೈನಲ್ ಬಿಟ್ಟು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಮುಂದೆ ಇನ್ನೊಂದಿದೆ ನೋಡಿ. ಅಣ್ಣ ನಮಸ್ಕಾರ, ನಿಮ್ದು ಯಾವ್ದು ಅಣ್ಣ?
ಅಣ್ಣ, ಇಲ್ಲಿ ಕ್ಯಾಲರ್ ಅಣ್ಣ.
ಇಲ್ಲೇ ಕೆಲವರು ಪಕ್ಕದಲ್ಲ? ಇಲ್ಲ, ಇವರು ರೈತರು ಕೆಲವರಿಂದ ಬಂದಿದ್ದಾರೆ. ಅಣ್ಣ, ಏನು ರೇಟ್ ಹೇಳ್ತಾ ಇದ್ದೀರಣ್ಣ?
ಅಣ್ಣ, ಇದು 1.20 ಹೇಳ್ತಾ ಇದ್ದೀರಣ್ಣ.
1,20,000 ಹೇಳ್ತಾ ಇದ್ದೀರಾ.
ಹೌದಣ್ಣ.
ಎಷ್ಟಲ್ಲ ಅಣ್ಣ?
ಅಣ್ಣ, ಇದು ಕಡಿಮೆ ಮಾಡ್ತಾ ಅಣ್ಣ. ಹಾಂ
ಕಡೆಯಲ್ಲೂ ಅಂತ ಹೇಳ್ತಾ ಇದ್ದಾರೆ. 1,25,000 ಆದರೆ ಹೇಳ್ತಾ ಇದ್ದಾರೆ. ಅಣ್ಣ, ಫೈನಲ್ ರೇಟು?
ಅಣ್ಣ, 1.10 ಆದರೆ ಕೊಂಡ್ಬಿಡ್ತೀರಣ್ಣ.
1,10,000 ಆದರೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಕೊಡು. ಹೌದಣ್ಣ.
ನೋಡ್ಬೋದು ನೀವು, ಚೆನ್ನಾಗಿದೆ. ಕಡೆಗಳು ಅಲ್ಲೂ ಕಡೆಗಳು ಅಂತ ಹೇಳ್ತಾ ಇದ್ದಾರೆ. ನೋಡ್ಬೋದು. ಹಾಗೆ ಇನ್ನು ಮುಂದೆ ಒಳ್ಳೊಳ್ಳೆ ಹಸುಗಳಿದ್ದಾವೆ, ತೋರಿಸ್ತೀನಿ. ಯಜಮಾನ್ರೆ, ಏನು ಹೇಳ್ತಾ ಇದ್ದಾರೆ ರೇಟು?
ಯಾವುದು?
ಇದು
ಇಲ್ಲ, 90,000 ಹೇಳ್ತಾ.
90,000. ಎಷ್ಟಲ್ಲೋ?
ಹಾಂ, ಕಡೆ.
ಕಡೆ ಹಲ್ಲುಗಳು. ಇದು 90,000 ಆದರೆ ಹೇಳ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ಎಲ್ಲ ತೋರಿಸೋದೆಲ್ಲ 15 ದಿನ 20 ದಿನ ಒಳಗಡೆನೆ ಎಲ್ಲ ಕರು ಹಾಕೊಳ್ಳೋಂಥ ಹಸುಗಳು ತೋರಿಸ್ತಾ ಇದ್ದೀವಿ. ಅಣ್ಣ, ಫೈನಲ್ ರೇಟ್ ಎಷ್ಟಾದರೆ ಕೊಟ್ಬಿಡ್ತೀರಣ್ಣ?
ಈಗ
ಹ್ಞೂ,
85 ಕೊಡ್ತೀನಿ.
85,000 ಆದರೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಪಕ್ಕದಲ್ಲಿ ಇನ್ನೊಂದಿದೆ, ಗಂಟೆ ಸ್ವಲ್ಪ ಜಾಗ. ಅಣ್ಣ, ನಿಮ್ದು ಯಾವ ಊರಣ್ಣ?
ದೊಡ್ಡ ಗಂಜೂರು.
ಅಣ್ಣ, ದೊಡ್ಡ ಗಂಜೂರಿಂದ ಬಂದಿದ್ದಾರೆ ಯಜಮಾನ್ರು, ರೈತರು.
ದೊಡ್ಡ ಗಂಜೂರು.
ಒಂದು ಹಸು ಇದೆ, ಅವ್ರದ್ದು ರೇಟ್ ಕೇಳೋಣ. ಅಣ್ಣ, ಏನು ಹೇಳ್ತಾ ಇದ್ದಾರೆ ರೇಟು?
ಇದು 1.30 ಹೇಳ್ತಾ ಇದ್ದೀನಿ.
1,30,000.
ಹಾಂ, ಎರಡಲ್ಲು.
ಎಷ್ಟಲ್ಲ ಅಣ್ಣ? ಎರಡಲ್ಲೂ 1,30,000 ಆದರೆ ಹೇಳ್ತಾ ಇದ್ದಾರೆ. ನೋಡ್ಬೋದು.
ಕೆಚ್ಚಲ ಹತ್ರ ಹೋಗಿ ತೋರ್ಸೋಕ್ಕಾಗಲ್ಲ, ಜಾಗ ಇಲ್ಲಿ ಅಭಾವ ಇದೆ, ಅಲ್ಲಿ ಕೆಚ್ಚಲ ಹತ್ರ ಹೋಗಿ ತೋರ್ಸೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೀನಿ.
ಏನಂದೆ? ನಾವು ಮುಂದೆ ಹೋಗಿ ನೋಡ್ಸು, ಹಿಂದೆ ಹಿಂದೆ ಹೋಗ್ಬೇಕು ಕೆಲಸ ನೋಡ್ಬೇಕು.
ಅಣ್ಣ, ಫೈನಲ್ ರೇಟ್ ಎಷ್ಟಾದರೆ ಕೊಟ್ಬಿಡ್ತೀರಾ? ಫೈನಲ್ ರೇಟು
ಒಂದು 20ರ ಮೇಲೆ.
1.20 ಮೇಲೆ ಆದರೆ ಬಂದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹೋಗ್ಬೋದಾ ಆ ಕಡೆ?
ಹಾಂ, ಹೋಗು ಹೋಗು ಹೋಗು.
ಇನ್ನೂ 20 ದಿನ ಟೈಮ್ ಇದೆ ಅಂತ ಹೇಳ್ತಾ ಇದ್ದಾರೆ. ನೀವು ನೋಡ್ಬೋದು ನೋಡಿ ಸ್ನೇಹಿತರೆ, 1.20 ಮೇಲೆ ಬಂದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಓ ಯಜಮಾನ,
ಹಾಗೆ ಪಕ್ಕದಲ್ಲಿ ಇನ್ನೂ ಒಂದಿದೆ,
ಇವ್ರದ್ದು ದೇವರಾಜ್ ಅಂದ.
ಅದು ತೋರಿಸ್ತೀನಿ ನೋಡಿ. ಇದು ಬಾಟಮ್ ಎಲ್ಲ ಚೆನ್ನಾಗಿ ಮಾಡಿದೆ, ಎಲ್ಲ ಒಂದು 15 10 ದಿನ 15 ದಿನದ ಒಳಗಡೆ ಕರು ಹಾಕುವಂಥದ್ದು.
ಇಟ್ಲ ಇದೆ, ಇಟ್ಲ ಇದೆ.
ಅಣ್ಣ ಅಣ್ಣ ಏನು ಹೇಳ್ತೀರಿ ರೇಟ್ ಅಣ್ಣ ಇದು?
1.40.
1,40,000 ಆದರೆ ಹೇಳ್ತಾ ಇದ್ದಾರೆ ನೋಡಿ ಸ್ನೇಹಿತರೆ. ಇದು ಹತ್ರದಲ್ಲೇ ಕರು ಹಾಕ್ಕೊಳುತ್ತೆ ನೋಡ್ಬೋದು. 1,40,000. ಅಣ್ಣ ಫೈನಲ್ ರೇಟಾ? ಫೈನಲ್ ರೇಟು ಎಷ್ಟಾದರೆ ಕೊಟ್ಬಿಡ್ತೀರಾ? Final rate?
Final rate 1.35.
ಹಾಂ, 1,35,000 ಫೈನಲ್ ರೇಟ್ ಆದರೆ ಕೊಟ್ಬಿಡ್ತಾರೆ. ಎಷ್ಟಲ್ಲ ಅಣ್ಣ ಇದು? ಎಷ್ಟಲ್ಲ?
ಕಡೆ.
ಕಡೆಗಳಲ್ಲೂ ಅಂತ ಹೇಳ್ತಾ ಇದ್ದಾರೆ. ಅಣ್ಣ ಎಷ್ಟು ಕಟ್ತಾ ಇತ್ತು ಇದಕ್ಕೆ ಮುಂಚೆ ಹಾಲು? ಎಷ್ಟು ಗಂಟೆ, ಎಷ್ಟು ಟೈಮ್ಗೆ ಎಷ್ಟು ಬರುತ್ತೆ ಹಾಲು?
12 13 ಬತ್ತೈತೆ.
ಟೈಮ್ಗೆ 12ರಿಂದ 13 ಲೀಟ್ರ್ ಒಂದು ಟೈಮ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ನೋಡ್ಬೋದು. ಹಾಗೆ ಪಕ್ಕದಲ್ಲಿ ಇನ್ನೊಂದಿದೆ, ಅದೇ ಇದು ನಿಮ್ಮದೇ ಅಣ್ಣ?
ಹಾಂ,
ಇದೇನು ರೇಟ್ ಅಣ್ಣ?
ಅದು 1.40.
ಇದು 1,40,000 ಆದರೆ ಹೇಳ್ತಾ ಇದ್ದಾರೆ. ಇದಣ್ಣ ಹಲ್ಲು?
ಆರಲ್ಲು.
ಇದು ಆರಲ್ಲು, 1,40,000. ಇದು ಒಂದು 5,000 ಹೆಚ್ಚು ಕಮ್ಮಿ ಆದರೆ ಕೊಡ್ತಾರೆ. ಅಣ್ಣ ಇದು ಅಲ್ಲಿ ಎಷ್ಟು ಬರ್ತೈತಣ್ಣ?
ಅದು 15 16 ಬರ್ತದೆ ಒಂದು ದಿವಸ.
ಇದು 15 16, 15 16 ಒಂದು ಟೈಮ್ಗೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಒಂದು 5,000, 1,35,000 ಆದರೆ ಫೈನಲ್ ರೇಟು ಕೊಡ್ತಾರೆ. ಹಾಗೆ ಮುಂದೆ ಎರಡಿದ್ದಾವೆ ಅಣ್ಣ. ಏನು ರೇಟ್ ಹೇಳ್ತಾ ಇದ್ದೀರಾ ಎರಡೂನಾ? ಜೊತೆನಣ್ಣ? ಜೊತೆ ಕೊಡೋದಾ? ಏನು ಹೇಳ್ತಿದ್ರಿ ಜೊತೆ?
ಏನು
ರೇಟ್ ಏನು ಹೇಳ್ತಾ ಇದ್ದೀರಾ?
ರೇಟ ಬೇರೆಯವ್ರು.
ಹೌದಾ, ಬೇರೆ ಅವ್ರದ್ದು ಅಂತ ಹೇಳ್ತಾ ಇದ್ದಾರೆ, ಓನರ್ ಇಲ್ಲ. ನೋಡ್ಬೋದು. ಹಾಗೆ ತುಂಬ ಹಸುಗಳಾದರೆ ಬಂದಿದ್ದಾವೆ ಸ್ನೇಹಿತರೆ. ಹಾಗೆ ಇಲ್ಲೊಂದು ಇದೆ, ತೋರಿಸ್ತೀನಿ, ನೋಡ್ಬೋದು.
ಅಣ್ಣ, ಏನು ಹೇಳ್ತಾ ಇದ್ದೀರಾ ರೇಟು?
1.20.
1,25,000 ಸರ್ ಸ್ನೇಹಿತರೆ. ಎಷ್ಟಲ್ಲ ಅಣ್ಣ? ಎಷ್ಟಲ್ಲ?
ಅಲ್ಲೇನೋ ನಮಗೂ ಗೊತ್ತಿಲ್ಲ, ನಮ್ಮೂರವ್ರು ಅವ್ರಿಗೆ ಗೊತ್ತಲ್ಲ.
ಹಾಂ, ಹೌದಾ? ಅಲ್ಲೇನು ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅವ್ರವ್ರು ಕೊಟ್ಬಿಟ್ಟು ಹೋಗಿದ್ದಾರಂತೆ. ರೇಟ್ ಹೇಳ್ತಾ ಇದ್ದಾರೆ. ಹಾಂ, ಕಡೆಗಳು ಬಂದಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ಅಣ್ಣ, ಫೈನಲ್ ರೇಟು ಎಷ್ಟಾದ್ರೆ ಕೊಟ್ಬಿಡ್ತೀರಾ?
ಏನೆಲ್ಲ ಒಂದು 5,000 10,000 ಇದೆ.
ಒಂದು 5,000 10,000 ಕಮ್ಮಿ ಆದರೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. 1,30,000.
ಒಂದು 10, ಒಂದು 15.
1.10 ಇಲ್ಲ 1.15 ಬಂದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ ನೋಡಿ ಸ್ನೇಹಿತರೆ. ಕಡೆಗಳು ಅಣ್ಣ ಎಷ್ಟೆಷ್ಟು ಆಗುತ್ತೆ ಹಾಲು?
ಹಾಲು 12 ಲೀಟರ್.
12 13, 12 13 ಹಾಲಾದರೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ನೋಡ್ಬೋದು ಸ್ನೇಹಿತರೆ ನೀವು.